ಇತ್ತೀಚೆಗೆ ಪೂನಾದಲ್ಲಿ 17 ವರ್ಷದ ಬಾಲಕನೊಬ್ಬ ಸ್ಪೋರ್ಟ್ಸ್ ಕಾರ್ ಚಲಾಯಿಸಿ ಇಬ್ಬರ ಜೀವಹಾನಿಗೆ ಕಾರಣನಾಗಿದ್ದಾನೆ. ಈ ಕಾರು ಚಲಾಯಿಸಿ ಬರುವ ಮೊದಲು ಬರ್ತ್ಡೇ ಹೇಳಿ ಕಂಠಪೂರ್ತಿ ಕುಡಿದು ಬಂದಿರುವಂಥದ್ದು ಒಂದು. ಎರಡನೇದು, ಈ ರೀತಿ ಆಗಿರುವುದು ನಮ್ಮ ಕಣ್ಣ ಮುಂದೆ ಇದ್ದರೂ ಕೂಡ ಕೆಲವು ತಂದೆ ತಾಯಿಗಳು ತಮ್ಮ ಮಕ್ಕಳ ಮೇಲಿನ ಅತಿಯಾದ ಪ್ರೀತಿಯಿಂದ ಚಿಕ್ಕ ಮಕ್ಕಳಿಗೆ ಕೂಡ ದ್ವಿಚಕ್ರ ವಾಹನ ಚಲಾಯಿಸಲಿಕ್ಕೆ ಕೊಡ್ತಾರೆ. ನಮ್ಮ ಕೇಂದ್ರ ಸರ್ಕಾರದ ಕಾನೂನಿನ ಪ್ರಕಾರ ಅಪ್ರಾಪ್ತ ವಯಸ್ಕರು ವಾಹನ ಚಲಾಯಿಸಿದರೆ ವಾಹನ ಮಾಲಕನಿಗೆ 25,000 ರೂಪಾಯಿ ದಂಡ ಹಾಕ್ತಾರೆ ಈಗಿನ ಹೊಸ ಕಾನೂನಿನ ಪ್ರಕಾರ. ನೀವು ನೋಡ್ತಾ ಇರುವ ಈ ಒಂದು ದೃಶ್ಯದಲ್ಲಿ ಮಂಗಳೂರು ಕದ್ರಿ ಶಿವಬಾಗಿನಿಂದ SCS ಹಾಸ್ಪಿಟಲ್ನ ತನಕ ಇಬ್ಬರು ಬಾಲಕರು ಹೆಲ್ಮೆಟ್ ಇಲ್ಲದೆ ದ್ವಿಚಕ್ರ ವಾಹನದಲ್ಲಿ ಹೋಗ್ತಾ ಇರೋದು ಕಾಣಬಹುದು. ಇನ್ನೊಂದರಲ್ಲಿ ತನ್ನ ತಂದೆ ತಲೆಗೆ ಹೆಲ್ಮೆಟ್ ಹಾಕಿ ಚಿಕ್ಕ ಹುಡುಗನಿಗೆ ದ್ವಿಚಕ್ರ ವಾಹನ ಕಲಿಸ್ತಾ ಇರುವುದನ್ನು ನಾವು ಕಾಣಬಹುದು. ಆ ಬಾಲಕ ಹೆಲ್ಮೆಟ್ ಹಾಕಲಿಲ್ಲ. ಈ ರೀತಿ ಒಂದು ಪ್ರೀತಿ ಇದೆ ಹೇಳಿ ಮಕ್ಕಳಿಗೆ ಬೇಡದ ಕಾನೂನು ಉಲ್ಲಂಘನೆ ಮಾಡುವಂಥದ್ದನ್ನು ತೋರಿಸುವುದು ಎಷ್ಟು ಸರಿ? ಇನ್ನಾದರೂ ಹೆತ್ತವರು ಸ್ವಲ್ಪ ಜಾಗ್ರತೆ ವಹಿಸಿ.